ಏನು ವಿದ್ರೆ ಕಲಿಸರೇನು ಯೇಸುವಿದ್ರೆ ಕಲಿತಲೇನು ವಿದ್ಯೆ ಬಾರದು ಇದೆಲ್ಲ ಓದ್ಬೋದು ಇದೆಲ್ಲ ಮಾಡ್ಬೋದು ಸಾಯದಾರು ಹೇಳ್ಕೊಡ್ತಾರ ಸಾಯವಿದ್ಯಾರು ಹೇಳ್ಕೊಡ್ತಾರ ಯಾರು ಹೇಳ್ಕೊಡಲ್ಲ ಯಾಗ ಸಾಯಬೇಕು ಯಾಗ ಇರಬೇಕು ನಮ್ಮಲ್ಲಿ ನೂರು ವರ್ಷ ಆದರೂ ಇನ್ನೂರು ವರ್ಷ ಕತೆಗಳು ಹೇಳ್ತಾರೆ ಹತಿರಥ ದಶರಥ ಮಹಾದರ್ಷ ಆರುನೂರು ವರ್ಷ ಇದ್ದರೂ ಅವರು ಉದ್ತಾರೆ ಸಾವಿರ ವರ್ಷ ಇದ್ದರೂ ಊಂತಾರೆ ಅದಿ ಆದರೆ ನಮಗೆ ಇವತ್ತು ನಲವತ್ತೈವತ್ತು ವರ್ಷಕ್ಕೆ ಇಲ್ಲ ಯಾವುದಕ್ಕೆ ಆಗ್ತಾ ಇಲ್ಲ ಅಂದರೆ ಈ ಪ್ರಕೃತಿಯ ಗುಟ್ಟನ್ನು ನಾವು ಭೇದಿಸ್ತಾ ಇಲ್ಲ ಪ್ರಕೃತಿಯಿಂದ ಬರುವಂಥ ಗಿಡಗಳು ಸಾಕು ಪಡ್ಕೊಳ್ತಾ ಇಲ್ಲ ಹಾಗಾಗಿ ಆಯಸ್ಸು ಕ್ಷೀಣಿಸ್ತಾ ಇದೆ ಕ್ಯಾನ್ಸರ್ ರೋಗಗಳು ಬಂದು ಹೃದಯ ಬೇಧಿಗಳು ಬಂದು ಈ ನೀವು ದೇವಸ್ಥಾನಕ್ಕೆ ಹೋಗ್ತೀರಾ ಅಲ್ಲಿ ಏನು ಕೊಡ್ತಾರೆ ಹೂವು ಪ್ರಸಾದ ಕೊಡ್ತಾರೆ ಅದನ್ನು ಏನು ಮಾಡ್ತೀರಾ ಕಣಸು ಕಿವಿಗೆ ಇಟ್ಕೊಳ್ತಾನೆ ಹೆಣ್ಮಕ್ಳು ತುರುಗಿಟ್ಕೊಳ್ತಾಳೆ ನಾವೇನಂತೀವಿ ಕಿವಿಗೆ ಹೂ ಬಿಟ್ಟ ನೀವು ಅಂತೀವಿ ಕಿವಿಗೆ ಹೂ ಮುಡ್ಕೊಂಬ ತಮಾಷೆ ಮಾಡ್ತೀವಿ ಕಿವಿಗೆ ಯಾರಾದ್ರು ಹೂ ಇಟ್ಕೊಂಡು ಹೋದರೆ ಅವನು ದಂಡ ಅವ್ನಿಗೆ ಏನು ಗೊತ್ತಿಲ್ಲ ನೋಡಿ ಕಿವಿ ಹೂವು ಅವನು ಅಲ್ಲ ಹೇಳೋರು ದಂಡರು ಆ ಗಿಡ ಹೂವಿನಲ್ಲಿ ಗಿಡ ಹೂವಿನ ಸಂಬಂಧದಲ್ಲಿ ಹೂವನ್ನು ಕಿತ್ತರೆ ಒಂದು ರೀತಿಯಾದ ದ್ರವ ಬರ್ತದೆ ರಸ ಬರ್ತದೆ ಆ ರಸವನ್ನು ನೀವು ಕಿವಿಯಲ್ಲಿ ಇಟ್ಕೊಂಡ್ರೆ ಆ ರಸ ಏನಾಗ್ತದೆ ಔಷಧಿ ಆಗ್ತದೆ ಕಿವಿಯ ಶಬ್ದಗಳನ್ನು ಇಂಪ್ರೂವ್ ಮಾಡ್ತಾರೆ ಅದು ನರಗಳಿಗೆ ಕೊಡ್ತದೆ ಕಣ್ಣುಗಳಿಗೆ ಕೊಡ್ತದೆ ಕಿವಿಗೆ ಕೂಡ ದೊಡ್ಡ ಲಕ್ಷಣ ಅಲ್ಲ ನಮ್ಮ ಸನಾತನ ಪದ್ಧತಿ ಬಂದದೆ ನಾವು ದರ್ತ ಇರೋ ದೇವರು ಧರ್ಮ ಅಂತ ನಂಬಿಸಿಬಿಡ್ತೀವಿ ನಿಮಗೆ ಅದಕ್ಕಿಂತ ಬದಲಾಗಿ ಹೂವನ್ನು ಕಿತ್ತು ಕಿವಿಲಿಟ್ಕೊತರಲ್ಲ ಇಟ್ಕೊಳ್ಳೋದ್ರಿಂದ ಅಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ದ್ರವ ರಸ ಮನುಷ್ಯನಿಗೆ ಬಹು ಉಪಯೋಗಕಾರಿ ಕಿವಿ ಶ್ರವಣ ದೋಷ ಬರೋದಿಲ್ಲ ಮತ್ತು ನರಗಳಿಗೆ ಬಿದಿಲಿ ಮೆದಲಿಗೆ ಹೋಗ್ತಾ ಇರೋದು ಮೆದುಳಿಗೆ ಹೋದರೆ ಮೆದುಳಿನ ಮೆಮೊರಿ ಕಮ್ಮಿ ಆಗೋದಿಲ್ಲ ಕಣ್ಣುಗಳಿಗೆ ಬರ್ತದ ನರಗಳು ಕಣ್ಣಿನ ದೋಷ ಬರೋದಿಲ್ಲ ನಮ್ಮ ಹಿರಿಯರು ದಂಡರಲ್ಲ ಅವರು ಬುದ್ಧಿವಂತರು ಪ್ರಕೃತಿಯಲ್ಲಿ ದೊರೆಯುವಂಥ ಪಕ್ಷಿಗಳನ್ನು ಹೂಗಳನ್ನು ಹಣ್ಣುಗಳನ್ನು ತಿಂದು ನೀವು ಬಾಳ್ರಪ್ಪ ಆದರೂ ನಾವಿವತ್ತು ಏನಂತೀವಿ ಟೀಕೆ ಇದ್ದೀವಿ ಹೆಣ್ಣು ಮಗಳು ಹೂವನ್ನು ತುರುಗಿ ಮುಡಿತಾಳೆ ಹೂವನ್ನು ತುರಿ ಮುಡಿತಾಳೆ ಅಲ್ಲಿ ಬರುವಂಥ ಹೂವಿನ ವಾಸನೆ ಆ ರಸ ಏನಾಗ್ತದೆ ಪಶ್ಚಿಮ ಚಕ್ರ ಅಂತಾಗ್ತದೆ ನಾಗಗಳಲ್ಲಿ ಬರ್ತದೆ ಚಕ್ರಗಳಲ್ಲಿ ಪಶ್ಚಿಮ ಚಕ್ರ ಇಲ್ಲಿರ್ತದೆ ಆ ಚಕ್ರದ ಮೇಲೆ ರಸ ಪ್ರಭಾವ ಬೀರ್ತದೆ ಆ ವಾಸನೆ ಪ್ರಭಾವ ಬೀರ್ತದೆ ಶಾಂತಿ ಬರುತ್ತೆ ಹಾಗೆಯೇ ಜೀವನದಲ್ಲಿ ಧರನಾಣ್ಯಗಳು ಶುಭ್ರ ಆಗ್ತವೆ ಎಲ್ಲ ರೋಗಗಳು ದೂರವಾಗ್ತವೆ ಇಲ್ಲಿಂದಲೇ ಮೆದುಳಿಗೆ ಬರೋದು ಮೆದುಳಿಂದಲೇ ಕೆಲವು ರಕ್ತ ಹೋಗೋದು ಆ ರಕ್ತ ಚಲನೆ ಇಲ್ಲಿ ಹೂವನ್ನು ಮುಡಿದಾಗ ಪ್ರಭಾವವನ್ನು ಕೊಡ್ತವೆ ಅದಕ್ಕೆ ಹೆಣ್ಣು ಮಕ್ಕಳು ಹೂವನ್ನು ಮುಡಿಬೇಕು ಇವತ್ತು ಹೂ ಮುಡಿಯೋರೇ ಇಲ್ಲ ಹೂ ಮುಡಿಯೋದು ಅಂತ ಕಾಲ ಬಂದಿದೆ ಹಾಗಾಗಿ ನಮ್ಮ ಹಿರಿಯರ ಕಲ್ಪನೆ ಚಿಂತನೆ ಮನುಕುಲಕ್ಕೆ ಉದ್ಧಾರವಾಗ್ತಕ್ಕಂಥದ್ದು ಹೊರತು ಕೆಟ್ಟದಾಗ್ತಕ್ಕಂಥಲ್ಲ ಅವೆಲ್ಲ ದೂರ ಆಗ್ತಾ ಇದೆ ನಮಗೆಲ್ಲ ಒಳ್ಳೆ ಹಾಸ್ಪಿಟ್ಲೆ ಬೇಕು ಫೈವ್ ಸ್ಟಾರ್ ಹಾಸ್ಪಿಟ್ಲೆ ಬೇಕು ದುಡಿತೀರಾ ದುಡಿತೀರಾ ದುಡಿತೀರ ಭಾಳ ದುಡಿತೀರ ಗಳಿಸ್ತೀರ ಗಳಿಸ್ತೀರಾ ಗಳಿಸ್ತೀರಾ ಕೊನೆಗೆ ಎಲ್ಲಿ ಕೊಡ್ತೀರಾ ಡಾಕ್ಟ್ರಿಗೆ ಕೊಡ್ತೀರಾ ದುಡಿದು ಹಗಲು ರಾತ್ರಿ ದು ದುಡಿದ್ರಿ ಭಾಳಷ್ಟು ದುಡಿದ್ರೆ ಸಂಪಾದನೆ ಮಾಡಿದ್ರಿ ಆಮೇಲೆ ಬರೀ ಡಾಕ್ಟ್ರಿಗೆ ಕಟ್ತೀರ ಅದಕ್ಕೆ ದುಡಿಮೆಯನ್ನು ಯಾಕೆ ದುಡಿಬೇಕು ಯಾಕೆ ಬದುಕಬೇಕು ಈ ಪ್ರಕೃತಿ ಕೊಡ್ತಕ್ಕಂಥ ಗಿಡ ಮೂಲಿಕೆಗಳು ಉಪಯೋಗ ಮಾಡಿ ದೀರ್ಘಾಯುಷ್ಯವಾಗಿರಬೇಕು ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅಶ್ವತ್ ಮರ ಅಂತಾರೆ ಅರಳಿ ಮರ ಅರಳಿ ಮರ ಸೊತ್ತು ಅಂತಾರೆ ದೇವರಂತೆ ನಾವು ಯಾಕೆ ನೀವು ನಂಬಲಿ ಇಂಥ ದೇವರು ಇದ್ದಪ್ಪ ಅದರ ಸುತ್ತೀ ಮಕ್ಕಳಿಂದ ಮಕ್ಕಳಾಗ್ತವೆ ತಲೆ ಒಳ್ಳೆಯದಾಗ್ತದೆ ಅಲ್ಲೇ ಕೂತ್ಕೊಂಡ್ರೆ ನಾಗನ ಕಟ್ಟೆ ಇದೆ ಅದು ಒಂದು ಚಿಂತನೆ ಆದರೆ ಅಶ್ವತ್ಥರ ಯಾಕೆ ಅದು ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿಯೂ ಸಹಿತ ಆಮ್ಲಜನಕವನ್ನು ಕೊಡ್ತದೆ ಪಂಚತಾರಾ ವೃಕ್ಷಗಳು ಅಂತ ಈ ಪಂಚತಾರ ವೃಕ್ಷಗಳು ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲೂ ಆಮ್ಲಜನಕವನ್ನು ಕೊಡ್ತವೆ ಯಾವುವು ಅಶ್ವಥ ಆಲ ಬೇವು ಬಿಲ್ಲು ಅಶೋಕ ಟ್ರಿ ಅಂತ ಇರ್ತವೆ ರಸ್ತೆಯಲ್ಲಿ ಹಾಕಿದ್ದಾರೆ ಉದ್ದತಿ ರಾಜರು ಹಾಕ್ತಾ ಇದ್ರು ಈಗೆಲ್ಲ ಕಡಿಸ್ತಾ ಇದ್ವಿ ನಾವು ಸಾಲ ಮರಗಳು ನಾವು ಚರಿತ್ರೆ ಹೋದರೆ ಅಶೋಕ ಚಕ್ರವರ್ತಿ ಸಾಲ ಮರ ನಡೆಸಿದ ಯಾತಕ್ಕೆ ನಡೆಸಿದ ಅವ ಬಸ್ಸನ್ನಲ್ಲ ಕಾರಲ್ಲ ಗಾಡಿಯಲ್ಲ ನಡ್ಕೊಂಡು ಇರೋದು ನೆಲ್ಲಾಗಲಿ ಅಂತ ನೆಲ್ಲಾಗೋದು ಒಂದು ಅಲ್ಲಿ ಬರುವಂಥ ಗಾಳಿ ಆನ ಇಪ್ಪತ್ತ್ನಾಲ್ಕು ಗಂಟೆಯಲ್ಲೂ ಆಕ್ಸಿಜನ್ ಕೊಡ್ತದೆ ಅದು ಒಳಗುಟ್ಟದು ಈ ಅಶ್ವತ ಇಪ್ಪತ್ನಾಲ್ಕು ಗಂಟೆ ಕೊಡ್ತಕ್ಕಂಥದ್ದು ಬಿಲ್ವ ಪತ್ರೆ ಅದು ಹಾಗೇನೆ ಈ ಬಿಲ್ ಪತ್ರೆ ಕೂಡ ಒಬ್ಬ ಮನುಷ್ಯನಿಗೆ ಮುನ್ನೂರು ಅರವತ್ತೈದು ಕಾಯಿಲೆ ಅಂತಾರೆ ಆ ಬಿಲ್ ಪತ್ರೆ ಬರತಕ್ಕೋಗಿ ಯಾರ್ಯಾರು ಕುತ್ಕೊಂಡು ನಾವು ಬಿಲ್ಪತ್ರೆ ತಂದು ಪೂಜೆ ಮಾಡಿದರೆ ಮೈಗೆ ಇಟ್ಕೊಂಡ್ರೆ ಮುನ್ನೂರ ಅರವತ್ತೈದು ಕಾಯಿಲೆ ಬಂತು ಯಾರೋ ತಂದು ಕೊಟ್ಟರೆ ಬಿಲ್ಪತ್ರೇನ ಇಟ್ಕೊಂಡು ಮಾಡಿದರೆ ಮೂವತ್ತೈದು ಕಾಯಿಲೆ ಹುಷಾರಾಗ್ತದೆ ಈ ರುದ್ರಾಕ್ಷಿ ಅಂದರು ರುದ್ರಾಕ್ಷಿ ಅಂದ್ರೆ ಏನು ಅದು ಗಿಡದಲ್ಲಿ ಬರೋದೇ ಆ ರುದ್ರಾಕ್ಷಿಯನ್ನು ಹಾಕೋದ್ರಿಂದ ಸ್ಟ್ಯಾಮರ್ ಬರೋಲ್ಲ ತೊದಲು ಬರೋದಿಲ್ಲ ಬಿ ಪಿ ಬರೋದಿಲ್ಲ ಚರ್ಮರೋಗ ಬರಲ್ಲ ಮನುಷ್ಯನೇ ಶಾಶ್ವತವ ನಂಬಿಕೆ ಇರ್ತದೆ ಇವೆಲ್ಲವೂ ದೈವ ಕೊಟ್ಟಂಥ ಕೊಡುಗೆ ಗಿಡಮೂರಿಗೆ ಕೊಟ್ಟಂಥ ಕೊಡುಗೆ ಒಬ್ಬ ಮನುಷ್ಯ ಇದ್ದಾನೆ ಒಬ್ಬ ರಾಜ ಇದ್ದಾನೆ ಒಬ್ಬ ಮಂತ್ರಿ ಇದ್ದಾನೆ ಒಬ್ಬ ದೊಡ್ಡ ಸಾಹುಕಾರ ಇದ್ದಾನೆ ಒಬ್ಬ ಸ್ವಾಮಿ ಇದ್ದಾನೆ ಅವನು ಸಾಯ್ತಾನೆ ಸತ್ರೆ ಎರಡು ದಿನ ಒಂದು ದಿನ ಇಂಜೆಕ್ಷನ್ ಮೂರು ದಿನ ಆಮೇಲೆ ಇರಲ್ಲ ಯಾರು ಇಟ್ಕೊಳಲ್ಲ ಅದೇ ಗಿಡಮೂರಿಗೆಗಳು ಯಾವುದಾದ್ರು ಒಂದು ಮರ ಒಂದು ತೆಂಗಿ ಮರ ಬೆಳೆಸ್ತೀರ ಮಾವಿನ ಮರ ಬೆಳೆಸ್ತೀರ ಸಂಬಿ ಮರ ಬೆಳೆಸ್ತೀರ ಅದು ಬೆಳೀತದೆ ನಿಮ್ಮನ್ನೆಲ್ಲ ಕಾಪಾಡ್ತದೆ ನಿಮ್ಮ ಮಕ್ಕಳನ್ನ ಕಾಪಾಡ್ತದೆ ಹಣ ಒಬ್ಬ ರಾಜ ಇದ್ದಾನೆ ಒಬ್ಬ ಮಂತ್ರಿ ಇದ್ದಾನೆ ಒಬ್ಬ ದೊಡ್ಡ ಸಾಹುಕಾರ ಇದ್ದಾನೆ ಒಬ್ಬ ಸ್ವಾಮಿ ಇದ್ದಾನೆ ಅವನು ಸಾಯ್ತಾನೆ ಸತ್ತರೆ ಎರಡು ದಿನ ಒಂದು ದಿನ ಇಂಜೆಕ್ಷನ್ ಮೂರು ದಿನ ಆಮೇಲೆ ಇರಲ್ಲ ಯಾರು ಹಿಟ್ಕೊಳ್ಳಲ್ಲ ಅದೇ ಗಿಡಮೂರಿಕೆಗಳು ಯಾವುದಾದ್ರು ಒಂದು ಮರ ಒಂದು ತೆಂಗಿ ಮರ ಬೆಳೆಸ್ತೀರ ಮಾವಿನ ಮರ ಬೆಳೆಸ್ತೀರ ಸಂಬಿ ಮರ ಬೆಳೆಸ್ತೀರ ಅದು ಬೆಳೀತದೆ ನಿಮ್ಮನ್ನೆಲ್ಲ ಕಾಪಾಡ್ತದೆ ನಿಮ್ಮ ಮಕ್ಕಳನ್ನ ಕಾಪಾಡ್ತದೆ ಹಣ್ಣು ಕೊಡ್ತದೆ ಫಲ ಕೊಡ್ತದೆ ನೆರಳು ಕೊಡ್ತದೆ ಒಂದು ಪಾ ಅದಕ್ಕೂ ಒಂದು ಆಯು ಕೊಡ್ತದೆ ಫಲ ಕೊಡ್ತದೆ ನೆರಳು ಕೊಡ್ತದೆ ಒಂದು ಪಾ ಅದಕ್ಕೂ ಒಂದು ಆಯುಸ್ ಇದೆ அது பூமிக் பிந்திரே மத்த நூறு வர்ஷ இத்தனை ஒவ்வொரா பதுக்கி ஒவ்வொரு சுவாமி பதுக்கி ஒவ்வொரு மனுஷத்திரே முரு தின இரோல்ல யாத்தக்கே கிடம்பூனும் உபயோக அவர் மாட்டில் கிரூரவாத பிராணித்தே ஆணி சைத மனுஷனிசைல ஹோமமானோத ಆ ಬಂದ ಧೂಮದಿಂದ ಮನಸ್ಸು ಪರಿವರ್ತನೆಯಾಗಿ ಶಾಂತ ಸ್ವಲ್ಪ